ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ನಿಂಬೆಹಣ್ಣು ನಾರ್ಮಲ್ ನಿಂಬೆಹಣ್ಣು ಅಲ್ಲ, ತುಂಬಾ ಪವರ್ಫುಲ್ ನಿಂಬೆಹಣ್ಣು. ಈ ನಿಂಬೆಹಣ್ಣು ನಮ್ಮ ಹತ್ರ ಬಿಟ್ರೆ ಬೇರೆಯವ್ರ ಹತ್ರ ಯಾರ ಹತ್ರನೂ ಸಿಗಲ್ಲ. ಏನಕ್ಕೆ ಅಂತಂದ್ರೆ ಇದು ತುಂಬಾನೇ ಪವರ್ಫುಲ್ ನಿಂಬೆಹಣ್ಣು ಅಲ್ವಾ, ಅದಕ್ಕೋಸ್ಕರನೇ. ನಿಂಬೆಹಣ್ಣು ಎಲ್ ಬೇಕಾದ್ರೂ ಸಿಗ್ಬೋದು, ಈ ನಿಂಬೆಹಣ್ಣು ಸಿಗೋದಕ್ಕೆ ಚಾನ್ಸೇ ಇಲ್ಲ. ಏನಕ್ಕೆ ಅಂತಂದ್ರೆ ಈ ನಿಂಬೆಹಣ್ಣು ಬಂದು ಉಗಾಂಡದಿಂದ ತರಿಸಿರೋ ಅಂತ ನಿಂಬೆಹಣ್ಣು. ಈ ನಿಂಬೆಹಣ್ಣಿಗೆ ತುಂಬಾನೇ ದೊಡ್ಡ ಇತಿಹಾಸನೇ ಇದೆ. ಐನೂರು ಸಾವಿರ ವರ್ಷದಿಂದ ಜಿಂಗಲ್ ಲಕ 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 ಸ್ವಾಮಿಗಳವರು
ಲಕ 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 ಲಕ.
ಅಂತ ತಪಸ್ ಮಾಡಿ ಪಡೆದಿರುವಂತ ನಿಂಬೆಹಣ್ಣು ಇದು. ಈ ನಿಂಬೆಹಣ್ಣಿಂದ ನಮ್ ಜನಗಳಿಗೆ ಸಿಗುವಂತ ಬೆನಿಫಿಟ್ಸ್, ನಿಮ್ಮೆಲ್ಲಾ ಕಷ್ಟಗಳಿಗೆ ಪರಿಹಾರ ಈ ನಿಂಬೆಹಣ್ಣಲ್ಲಿದೆ. ಹೇಳ್ಬೇಕು ಅಂತಂದ್ರೆ ಅದೆಂತದೇ ಕಷ್ಟಗಳಿರಬಹುದು, ಸಂತಾನ ವಿಳಂಬ, ಮದುವೆ ವಿಳಂಬ, ಆರೋಗ್ಯದ ವಿಚಾರ, ಕುಟುಂಬದ ವಿಚಾರ, ಗಂಡ ಹೆಂಡತಿ ವಿಚಾರ, ಮಾಡುವಂತ ವ್ಯವಹಾರದಲ್ಲಿ ತೊಂದರೆ, ಭೂತ ಪ್ರೇತ ಬಾಧೆ, ಮಾಟ ಮಂತ್ರ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಒಂದಲ್ಲ ಮಾನವ ಜನ್ಮದಲ್ಲಿರುವಂತ ಪ್ರತಿ ಒಂದಕ್ಕೂ ಈ ವಿಡಿಯೋದಲ್ಲಿ ಪರಿಹಾರ ಇದೆ. ನಾನು ಈ ನಿಂಬೆಹಣ್ಣು ಬಿಸ್ನೆಸ್ ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಕಾಂಪಿಟೇಟರ್ಸ್ ಯಾರ್ಯಾರಿದ್ದಾರೆ ಅಂತ ಫಸ್ಟ್ ನೋಡ್ಕೋಬೇಕು. ಮಾರ್ಕೆಟ್ ಅಲ್ಲಿ ನಾನು ಫೈವ್ ಹಂಡ್ರೆಡ್ ರುಪೀಸ್ ಮಾರೋಣ ಅಂತ ಅನ್ಕೊಂಡಿದೀನಿ. ಅಕಸ್ಮಾತ್ ಯಾರು ಕಾಂಪಿಟೇಟರ್ಸ್ ಯಾರಾದ್ರೂ ಜಾಸ್ತಿ ಜನ ಇದ್ರು ಅಂತಂದ್ರೆ ಒಂದ್ ಸ್ವಲ್ಪ ರೇಟ್ ನ ಕಡಿಮೆ ಮಾಡೋಣ ಅಂತ ಅಷ್ಟೇ, ಇನ್ನೇನು ಇಲ್ಲ. ಏನಕ್ಕೆ ಅಂತಂದ್ರೆ it's A business ethics Guru. And market ಅಲ್ಲಿ ನಮ್ಗೆಲ್ಲ ಯಾರ್ಯಾರು ತುಂಬಾನೇ ಕಾಂಪಿಟೇಟರ್ಸ್ ಇದಾರೆ ಅಂತ ನೋಡೋದಕ್ಕಂತ ಹೋದ ಅಂತಂದ್ರೆ ಕೆಲವೊಂದು ಟ್ರೋಲ್ ವಿಡಿಯೋಸ್ ನ ನೋಡೋದ. ಏನಕ್ಕೆ ಅಂತಂದ್ರೆ ಅವ್ರು ತುಂಬಾ ಚೆನ್ನಾಗಿ ಎಕ್ಸ್ಪೋಸ್ ಮಾಡಿರ್ತಾರೆ. ಏನಕ್ಕೆ ಅಂತಂದ್ರೆ East or West, trollers is the best. ಅವ್ರ ವಿಡಿಯೋಸ್ ನ ನೋಡಿ ಆಮೇಲೆ ಈ ಬಿಸ್ನೆಸ್ ನ ನಾವು ಸ್ಟಾರ್ಟ್ ಮಾಡೋದ. ಏನಕ್ಕೆ ಅಂತಂದ್ರೆ ಬಿಸ್ನೆಸ್ ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬಿಸ್ನೆಸ್ ಎಥಿಕ್ಸ್ ತುಂಬಾನೇ ತುಂಬಾನೇ ಇಂಪಾರ್ಟೆಂಟ್ ಅಲ್ವಾ ಗುರು, ಅದಕ್ಕೋಸ್ಕರನೇ ಟ್ರೋಲರ್ಸ್ ವಿಡಿಯೋಸ್ ಗೆ ರಿಯಾಕ್ಷನ್ ಮಾಡೋದಕ್ಕಿಂತ ಮುಂಚೆ ಹಂಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗಡೆ ಕಾಣಿಸ್ತಿರುವಂತ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಇಲ್ಲಿ ಕಾಣಿಸ್ತಿರುವಂತ ಶೀಲ್ಡ್ ನ ಹೊಡಿಬೇಕು. ಈ ಶೀಲ್ಡ್ ನ ಹೊಡಿಬೇಕು ಅಂತಂದ್ರೆ ಯೂಟ್ಯೂಬ್ ಕಂಪ್ನಿ ಹೇಳೋ ಪ್ರಕಾರ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ನ ಸಂಪಾದನೆ ಮಾಡಿರಬೇಕು. ಅದಕ್ಕೆ ನೀವು ಕೆಳಗಡೆ ಕಾಣಿಸ್ತಿರುವಂತ ಸಬ್ಸ್ಕ್ರೈಬ್ ಬಟನ್ ನ ಸಬ್ಸ್ಕ್ರೈಬ್ ಮಾಡಿರ್ಬೇಕು. ಸಬ್ಸ್ಕ್ರೈಬ್ ಮಾಡಿದ್ರ ಡನ್ ಡನ್. ಮತ್ತೇನೇನಾಗ್ತಾಡ ವಿಡಿಯೋನ ಸ್ಟಾರ್ಟ್ ಮಾಡದ.
ಜೈ ಬಜರಂಗಬಲಿ.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಮೈಸೂರ್ ಮ್ಯಾಂಗೋ ಚಾನಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ನಮ್ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಅಂದ್ರೆ ಕೋವಿಡ್ ಆದ ಬಳಿಕ ಇದ್ದಕ್ಕಿದ್ದಂಗೆ ಹೊಸ ಬಿಸ್ನೆಸ್ ಒಂದು ಶುರು ಆಗ್ಬಿಟ್ಟಿದೆ.
ಏನದು?
ಅದೇ ಈ ದೇವಸ್ಥಾನಗಳ ಹೆಸರಲ್ಲಿ ಬಿಸ್ನೆಸ್, ಅರ್ಥ ದಂಧೆ.
ಒಣಮೆಣಸಿನ್ಕಾಯಿನ ರುಬ್ಬಿ ದೇವ್ರಿಗೆ ಹಚ್ಚೋದ್ರಿಂದ ನಿಮ್ಮೇಲ್ ಬಿದ್ದಿರೋ ಕೆಟ್ಟ ಕಣ್ಗಳು, ಮಾಟ ಮಂತ್ರ ಪ್ರಯೋಗ.
ಈ ವಿಡಿಯೋದಲ್ಲಿ ಕೆಲವೊಂದು ದೇವಸ್ಥಾನಗಳು ಹೇಗೆ ಜನರಿಂದ ಹಣ ಲೂಟಿ ಮಾಡ್ತಿದ್ದಾರೆ, ಇದನ್ನ ನಂಬಿ ಜನ ಹೇಗೆ ಸಾವಿರಾರು ರೂಪಾಯಿ ಕಳ್ಕೋತಾ ಇದ್ದಾರೆ, ಇವ್ರು ಹೇಳೋದೆಲ್ಲ ನಿಜಾನ ಸುಳ್ಳ, ಅಲ್ಲಿಗೆ ಹೋಗ್ ಬಂದಿರೋ ಜನಗಳಿಗೆ ಪರಿಹಾರ ಸಿಕ್ಕಿದ್ಯಾ, ಹೋಗ್ ಬಂದಿರೋರು ಏನ್ ಹೇಳಿದ್ದಾರೆ, ಸತ್ಯಾಸತ್ಯತೆ ಏನು ಎಲ್ಲವನ್ನು ಹೇಳಿದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಪ್ಪ.
Yes, go ahead.
Technology ಮುಂದುವರ್ದಂಗೆ ಅನಕ್ಷರತೆ ದೂರ ಆಗ್ಬೇಕು, ಮೌಢ್ಯತೆ ನಾಶ ಆಗ್ಬೇಕು. ಆದ್ರೆ ಇದೇನ್ ಶಿವ ವಿಚಿತ್ರ, ಟೆಕ್ನಾಲಜಿ ಮುಂದುವರ್ದಂಗ್ ಮುಂದುವರ್ದಂಗೆ ಅನ್ಎಜುಕೇಟೆಡ್ಸ್ ಗಳ ಸಂಖ್ಯೆ ಹಾಗೂ ಮೌಢ್ಯತೆ ಎರಡು ಜಾಸ್ತಿನೇ ಆಗ್ತಾ ಇದೆ.
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ಮಕ್ಕಳಾಗ್ಬೇಕು ಅಂದ್ರೆ ಆಲದ ಮರಕ್ಕೆ ತೆಂಗಿನಕಾಯಿ ಕಟ್ರಿ, ಕೋರ್ಟ್ ಕೇಸ್ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು ಅಂದ್ರೆ ಗೊಂಬೆ ಕಟ್ರಿ, ಮದುವೆ ಆಗ್ಬೇಕು ಅಂದ್ರೆ ಅರಿಶಿಣದ ಕೊಂಬು ಕಟ್ರಿ, ಏನೇ ಪ್ರಾಬ್ಲಮ್ ಇದ್ರು ಮೆಣಸಿನಕಾಯಿನ ಅರ್ಧ ಹಚ್ಬಿಡ್ರಿ ಅನ್ಕೊಂಡು ಡಿಸೈನ್ ಡಿಸೈನ್ ಆಫರ್ಗಳು ಕೊಡ್ತಾವ್ರೆ.
ಇನ್ನೊಂದು ಚಿಕ್ಕ ಪೂಜೆ ಇದೆಯಪ್ಪ.
ಏನ್ ಸಮಯದ?
ಐದೇ ತೆಂಗಿನಕಾಯಿ ಹೊಡಿಬೇಕು.
ಒಡ್ಕ ಹೋಗ್ರಪ್ಪ.
ಮುಂಚೆ ಇಲ್ಲಿಗಲ್ ಗ್ಯಾಂಬ್ಲಿಂಗ್ ಬೆಟ್ಟಿಂಗ್ ಆಪ್ ಗಳನ್ನ ಪ್ರಮೋಟ್ ಮಾಡ್ತಿದ್ದ ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ಸ್ ಗಳು ಈಗ ದುಡ್ಡಿಗೋಸ್ಕರ ಇಂತಹ ಪ್ರಮೋಷನ್ಸ್ ಗಳು ಮಾಡ್ಕೊಂಡು ಟೆಂಪಲ್ ರನ್ ಆಡ್ತಿದ್ದಾರೆ.
ನೀವು ಉದ್ದಾರ ಆಗಲ್ಲ ಬಿಡಿ.
ಸೊ ಇವ್ರು ಮಾಡಿರೋ ಈ ಟೆಂಪಲ್ ಪ್ರಮೋಷನ್ಸ್ ಗಳು ಎಷ್ಟು ಫೇಕು ಎಷ್ಟು ರಿಯಲ್ ಅಂತ ಗೊತ್ತಾಗ್ಬೇಕು ಅಂದ್ರೆ ಮೊದಲು ಈ ವಿಡಿಯೋ ನೋಡಿ.
ಕಾಲಿನ ಪೇನು ರಾತ್ರಿ ಎಲ್ಲ ನಿದ್ದೆ ಮಾಡಕ್ ಬಿಡ್ತಾ ಇರಲಿಲ್ಲ, ತುಂಬಾನೇ ಪೇನ್ ಬರ್ತಾ ಇತ್ತು. ಸೊ ಈ ಕಾಲಿನ ಪೇನು, ಫೈನಾನ್ಷಿಯಲ್ ಟೆನ್ಷನ್ನು ಇದು ಎಲ್ಲರೂ ತಡ್ಕೊಳಕ್ಕಾಗದೆ ನಾನು ಈ ನಿರ್ಧಾರ ತಗೊಂಡ್ಬಿಟ್ಟೆ. ಇದ್ರ ಮೇಲೂ ನೀವು ನನಗೆ ಸಹಾಯ ಮಾಡಬೇಕು ಅಂತ ಮನ್ಸಿದ್ರೆ ದಯವಿಟ್ಟು ನನಗೆ ಸಹಾಯ ಮಾಡಿ. ಈ ಋಣವನ್ನು ನಾನು ಮತ್ತೆ ಎಲ್ರಿಗೂ ತೀರ್ಸ್ಕೊಂಡು ಬರ್ತೀನಿ.
ಏ ಟೆಂಪಲ್ ಅನ್ಬಿಟ್ಟು ಇದ್ಯಾವ್ದೋ ಟ್ರಾಜಿಡಿ ವಿಡಿಯೋ ತೋರಿಸ್ತಾ ಇದೆಯಲ್ಲ ಶಿವ ಅನ್ಕೊಂಡ್ರ? ಅಲ್ಲೇ ಇರೋದು ಟ್ವಿಸ್ಟ್. ಈ ಹುಡುಗ ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ಸ್ ಮಾಡೋದ್ ನೋಡಿರ್ತೀರಾ. ಈಗ ಈತ ಅದೇನೋ ತನ್ನ ಚೀಟಿ ಬಿಸ್ನೆಸ್ ಲಾಸ್ ಆಗ್ಬಿಟ್ಟಿದೆ, ಮೋಸ ಆಗೋಗಿದೆ, ಸಾಲ್ದಕ್ಕೆ ತನ್ನ ಕಾಲಲ್ಲಿ ನರ ಸಮಸ್ಯೆ ಆಗಿದೆ, ಆಪರೇಷನ್ ಮಾಡಿಲ್ಲ ಅಂದ್ರೆ ಡಾಕ್ಟರ್ ಕಾಲ್ನೇ ತೆಗಿಬೇಕು ಅಂತ ಹೇಳ್ಬಿಟ್ಟಿದ್ದಾರೆ ಅನ್ಕೊಂಡು ದಯವಿಟ್ಟು ಜನಗಳು ಹಣ ಸಹಾಯ ಮಾಡಿ ಅಂತ ರೀಲ್ಸ್ ಅಲ್ಲಿ ಕಣ್ಣೀರ್ ಹಾಕೊಂಡು ಕೂತಿದ್ದಾನೆ.
ನೀನ್ ನೋಡಿದ್ರೆ ನನ್ಗೆ ಅಯ್ಯೋ ಅನ್ಸುತ್ತೆ.
ಇದೇ ಹುಡುಗ ಕೆಲವು ತಿಂಗಳ ಹಿಂದೆ ಇವ್ರ ಆಂಟಿ ಜೊತೆ ಒಂದು ಪ್ರಮೋಷನ್ ವಿಡಿಯೋ ಮಾಡಿದ್ದಾನೆ.
ಏನ್ ಕಾಯಿಗಳು ಕಟ್ಟೋಲ್ಲ ನೀನು, ಏನ್ ಸಮಾಚಾರ ಇಲ್ಲಿ?
ಮಗ, ನಮ್ಮ ಮನ್ಸಲ್ಲಿ ಏನಾರು ಅನ್ಕೊಂಡ್ ಒಂಬತ್ತು ವಾರ ಬಂದು ಕಾಯಿ ಕಟ್ಟಿದ್ರೆ ತುಂಬಾ ಒಳ್ಳೇದಾಗುತ್ತೆ ಕಣ್ಮಗ.
ದೇವರ ಹತ್ರ ನೀವು ಭಕ್ತಿಯಿಂದ ಬೇಡಿ ತಮ್ಮ ಕಷ್ಟಗಳನ್ನು ನಿರ್ವಹಿಸುವಂತ ಒಂಬತ್ತು ವಾರ ಬಂದು ಇಲ್ಲಿ ಕಾಯಿ ಕಟ್ಟೋದ್ರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಓಹೋ ಮಗ, ನೀನು ಒಂಬತ್ತು ವಾರ ಕಾಯ ಕಟ್ಬಿಟ್ಟು ನಿನ್ ಸಮಸ್ಯೆನೆಲ್ಲ ಬಗೆಹರಿಸ್ಕೊಬಿಡತ್ತಾನೆ.
ಹೌದಲ್ವಾ?
ಇಲ್ಲ ನಿಮ್ ಚಿಕ್ಕ ಮುಂಗೆ ಹೇಳ ಮಗ, ನಿನ್ ಪರವಾಗಿ ಕಾಯಿ ಕಟ್ಬಿಟ್ಟು ನಿನ್ ಕಾಲ ವಾಸಿ ಮಾಡ್ಕೊಡ್ಲಿ. ತೆಂಗಿನಕಾಯಿ ಕಟ್ಬಿಟ್ರೆ ಎಂತ ಸಮಸ್ಯೆ ಇದ್ರು ಬಗೆಹರಿಯುತ್ತೆ ಅಂತ ದುಡ್ಡಿಸ್ಕೊಂಡ್ ಪ್ರಮೋಷನ್ ಮಾಡಿರೋ ಈ ಪುಣ್ಯಾತ್ಮ ಈಗ ತಾನೇ ಸಮಸ್ಯೆ ಹೇಳ್ಕೊಂಡು ಜನಗಳ ಹತ್ರ ಸಹಾಯ ಬೇಡ್ತಾ ಕೂತಿದ್ದಾನೆ. ಸೊ ಇವ್ರು ಮಾಡಿರೋ ಪ್ರಮೋಷನ್ ಎಲ್ಲ ಫೇಕು, ಇವ್ರು ಹೇಳ್ದಂಗೆ ಕಾಯಿ ಕಟ್ಟೋದ್ರಿಂದ ಯಾವುದೇ ಪರಿಹಾರ ಸಿಗೋಲ್ಲ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ?
ಅರ್ಥ ಆಯ್ತು ಅನ್ಸುತ್ತೆ.
ಈ ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ಸ್ ಗಳ ಕಥೆಯೆಲ್ಲ ಇಷ್ಟೇ. ಹಣಕ್ಕಾಗಿ ಇವ್ರು ಮಾಡದೇ ಇರೋ ಪ್ರಮೋಷನ್ಸ್ ಗಳಿಲ್ಲ, ಜನಗಳನ್ನ ಯಾಮಾರ್ಸ್ತಾ ಇರೋ ರೀತಿಗಳೇ ಇಲ್ಲ. ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ ಅಂತ ದೊಡ್ಡೋರ್ ಸುಮ್ಮನೆ ಹೇಳಿದಾರೆ. ಮೊದ್ಲೇ ಸಾಲ ಸೋಲ ಮಾಡಿ ದುಡ್ಡಿಲ್ಲ ಅಂತ ನೊಂದು ಬೆಂದ ಜನ ಇವ್ರ ವಿಡಿಯೋಸ್ ನೋಡಿ ಇಂಥದ್ದೆಲ್ಲ ಮಾಡಿದ್ರೆ ತಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅನ್ಕೊಂಡು ಇನ್ನೊಂದ್ ಸ್ವಲ್ಪ ಸಾಲ ಸೋಲ ಮಾಡಿ ಅಲ್ಲೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೊನೆಗೆ ಆ ದುಡ್ಡು ಕಳ್ಕೊಂಡು ಏನೂ ಪರಿಹಾರ ಸಿಕ್ಕಿಲ್ಲ ಅಂದಾಗ ಇವ್ರಿಗೆ ಹಿಡಿ ಹಿಡಿ ಶಾಪ ಹಾಕದೆ ಬಿಡ್ತಾರಾ?
No way.
ಬಡವರು ಶಾಪ ಇವ್ರನ್ ತಟ್ಟದೆ ಬಿಡುತ್ತಾ?
ಇಲ್ಲ, ನೋ ವೇ.
ಅದರ ಪ್ರತಿಫಲನೇ ಯಾವ ಜನಗಳಿಗೆ ಇವರು ಯಾಮಾರಿಸಿದ್ದಾರೋ ಕಡೆಗೆ ಅದೇ ಜನಗಳ ಹತ್ರ ಹಣ ಬೇಡೋ ಪರಿಸ್ಥಿತಿ ಬಂದಿದೆ.
ಇದೆಲ್ಲ ಯಾಕೆ?
ಇನ್ನು ಈ ಹುಡುಗನ್ಗೆ ಹಣ ಸಹಾಯ ಮಾಡಿ ಅಂತ ಯಾರ್ಯಾರು ವಿಡಿಯೋಸ್ ಮಾಡಿದಾರೋ ಅವ್ರಗಳಲ್ಲಿ ಅನೇಕರು ಈ ರೀತಿ ಅಲ್ಲೋಗಿ ಕಾಯಿ ಕಟ್ರಿ, ಇಲ್ಲೋಗಿ ಬದನೆಕಾಯಿ ಕಟ್ರಿ, ಇನ್ನೆಲ್ಲೋ ಹೋಗಿ ಮೆಣಸಿನಕಾಯಿ ಯಾರ್ದ ಹಚ್ಬಿಡಿ ಅಂತ ವಿಡಿಯೋಸ್ ಗಳು ಮಾಡಿದ್ದಾರೆ. ಇವರೆಲ್ಲ ಪಾಪ ಆ ಹುಡುಗನ ಪರವಾಗಿ ತಾವೇ ಅದ್ ಏನೇನ್ ಕಟ್ಟಬೇಕೋ ಅರಿಬೇಕೋ ಅರ್ದು ಹಚ್ಬಿಡೋದಲ್ವೇ?
ಏನಂತೀರ ಸರ್?
ಸೊ ಪ್ರಕಾಶ್ ಕಾಲನಿ ಪಿ ಕೆ ಅಣ್ಣನ್ ತುಂಬಾ ಹೆಲ್ತ್ ಇಶ್ಯೂಸ್ ಇಂದ ಕಷ್ಟ ಪಡ್ತಿದ್ದಾರೆ. ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿ, ಇಷ್ಟು ಅಷ್ಟು ಅಂತ ಕೇಳ್ಕೊಳ್ಳಲ್ಲ. ಕೆಳಗಡೆ ಸ್ಕ್ಯಾನರ್ ಕೊಟ್ಟಿದ್ದೀನಿ.
ಇವನಿಗೆ ಹೆಲ್ಪ್ ಮಾಡಿ ಅಂತ ವಿಡಿಯೋ ಮಾಡಿರೋ ಈ ಹುಡುಗಿ ಕೂಡ ಅಂತದ್ದೇ ಒಂದು ಪ್ರಮೋಷನ್ ವಿಡಿಯೋ ಮಾಡಿದೆ. ಆ ವಿಡಿಯೋ ಕ್ಯಾಪ್ಷನ್ ನೋಡ್ರಪ್ಪ, ಸಾಲ ಕೊಟ್ಟಿದ್ದೀರಾ ಅದು ನಿಮಗೆ ಸಿಗುತ್ತೆ, ಕಾಂಟ್ಯಾಕ್ಟ್ ನಂಬರ್. ಪಟಾಕಿ ಯಾವಂದಾದ್ರೂ ಆಗಿರ್ಲಿ ಹೊಚ್ಚೋರ್ ನಾವೇ ಅಂತಾರಲ್ಲ, ಹಂಗೆ ಸಾಲ ಇಸ್ಕೊಂಡವ್ನ್ ಯಾವನೇ ಆದ್ರೂ ಈ ಅಪ್ಪನ ಕಾಲ್ ಮಾಡಿದ್ರೆ ದುಡ್ಡು ವಾಪಸ್ ಬರುತ್ತಂತೆ. ಅಂದ್ರೆ ಈ ನಂಬರ್ ಕೊಟ್ಟಿರೋ ಪುಣ್ಯಾತ್ಮ ಎಲ್ಲಾರ ಸಾಲನು ತಾನೇ ತೀರಿಸ್ತಾವನ ಹೆಂಗೆ?
ಪುಣ್ಯಾತ್ಮ
ಬೇಜಾರಲ್ಲಿ ಕೂತಿದ್ಯಾ? ಯಾಕೋ ಎಷ್ಟೇ ದುಡ್ಡು ಕೈಯಲ್ಲಿ ಕಾಸು ನಿಲ್ತಾ ಇಲ್ಲ ಮಗಳೇ, ಯಾರೋ ಏನು ಮಾಡ್ಸಿದ್ರು ಅನ್ಸುತ್ತೆ. ಇದಕ್ಕೆಲ್ಲ ಪರಿಹಾರ ಕೊಡೋ ದೇವಸ್ಥಾನಕ್ಕೆ ನಾನ್ ಕರ್ಕೊಂಡು ಹೋಗ್ತೀನಿ.
ಅಲ್ಲೆಲ್ಲೆಲ್ಲೆಲ್ಲ ಪುಟ್ಟಿ, ಅದಕ್ಕೆಲ್ಲ ಪರಿಹಾರ ಕೊಡೋ ದೇವಸ್ಥಾನಕ್ಕೆ ನೀನ್ ಕರ್ಕೊಂಡು ಹೋಗ್ತೀಯಾ? ಮತ್ತೆ ಅದೇ ದೇವಸ್ಥಾನಕ್ಕೆ ಅವನು ಕರ್ಕೊಂಡು ಹೋಗೋದಲ್ವೇ? ಅದ್ಬಿಟ್ಟು ಮತ್ತ್ಯಾಕ್ ರೀಲ್ಸ್ ಅಲ್ಲಿ ಬಂದು ಜನಗಳ ಹತ್ರ ಹೆಲ್ಪ್ ಮಾಡಿ ಅಂತ ಬೇಡ.
ದೇವ್ರಂದ್ರೆ ಎಲ್ಲ ಒಂದೇ ಅಲ್ವಾ? ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಅನ್ನೋದೇನಕ್ಕೆ? ದೇವ್ರಿಗೆ ನೀವು ಎಲ್ಲೇ ಗಂಧದ ಕಡ್ಡಿ ಇಟ್ಬಿಟ್ಟು ಪೂಜೆ ಮಾಡಿದ್ರು ಅದು ಪೂಜೆನೇನೆ. ಆ ದೇವಸ್ಥಾನ ಈ ದೇವಸ್ಥಾನ ಯಾಕೆ? ಹಾಂ, ಯಾಕೆ ಫುಲ್ ನೋಡೋದ ಇದ್ರು ಗುರು? ಕಾಂಪಿಟೇಷನ್ ಜಾಸ್ತಿ ಇದೆ.
ಮುಂದಕ್ಕೆ ಅದೇನೋ ಹೇಳಿದಾಳೆ, ಕೇಳಿಸ್ಕೊಂಬನ್ರಪ್ಪ.
ಐದು ಶುಕ್ರವಾರ ಈ ದೇವಸ್ಥಾನಕ್ಕೆ ಬಂದು ದೇವಿ ಮೂರ್ತಿಗೆ ಮೆಣಸಿನಕಾಯಿ ರುಬ್ಬಿ ಹಚ್ಚೋದ್ರಿಂದ ನಿಮ್ಮ ಹತ್ರ ದುಡ್ಡಿಸ್ಕೊಂಡು ಮೋಸ ಮಾಡಿದವರು
ಐದು ವಾರ ಮೆಣಸಿನಕಾಯಿನ ಅರ್ದು ಹಚ್ಬಿಟ್ರೆ ದುಡ್ಡಿಸ್ಕೊಂಡ್ ಮೋಸ ಮಾಡ್ದವ್ರು ಸರ ಸರ ಅಂತ ವಾಪಸ್ ಬಂದು ಪರ ಪರ ಅಂತ ದುಡ್ಡೆಣ್ಸಿ ಅಂತ ವಾಪಸ್ ಕೊಟ್ಬಿಡ್ತಾರಂತೆ. ಅಲ್ಲ, ನಿಮ್ಮ ಅಣ್ಣಂದು ಇದೇ ಸಮಸ್ಯೆ ತಾನೇ ಇದ್ದಿದ್ದು.
ಅದ್ರ ಜೊತೆಗೆ ನಾನು ಒಬ್ಬರ ಹತ್ರ ಚೀಟಿ ಕೂಡ ಹಾಕಿದ್ದೆ.
ಹೌದಾ ಗುರು?
ಚೀಟಿ ಎತ್ತಿ ಅಮೌಂಟ್ ಕೊಡ್ಲಿಲ್ಲ. Last six months back amount ಕೊಡ್ಲಿಲ್ಲ.
ನೋಡೋದ್ಯಾ, ನಿಮ್ ಅಣ್ಣನ ಹತ್ರ ದುಡ್ಡಿಸ್ಕೊಂಡವ್ರು ಕೂಡ ಅವನು ವಾಪಸ್ ಕೊಟ್ಟಿಲ್ಲ ಅಂತೆ. ಹಂಗಿದ್ಮೇಲೆ ಅವನು ಕರ್ಕೊಂಡೋಗಿ ಮೆಣಸಿನ್ಕಾಯಿ ಅರ್ದು ಹಚ್ಚಿಸ್ಬಿಡೋದಲ್ವೇ? ಯಾಕೆ ಹೋಗಿಲ್ಲ?
ಯಾಕೆ?
ಯಾಕಂದ್ರೆ ನಿಮಗ್ ಗೊತ್ತು, ಅಲ್ಲೋಗಿ ಮೆಣಸಿನ್ಕಾಯಿ ಅರ್ದು ಹಚ್ಚೋದ್ರಿಂದ ಕೈ ಕಣ್ಣು ಉರಿಯುತ್ತೆ, ಜೇಬಲ್ ದುಡ್ಡು ಖಾಲಿ ಆಯ್ತದೆ ಹೊರತು ಯಾವುದೇ ಪರಿಹಾರ ಸಿಗೋಲ್ಲ ಅಂತ. ಇನ್ನು ಈ ಜೋಡಿ ಈ ಹುಡುಗನ್ಗೆ ಸಹಾಯ ಮಾಡಿ ಅಂತ ಇವರು ವಿಡಿಯೋಸ್ ಮಾಡಿ ಮಾಡಿ ಹಾಕಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನೀವೇನ್ ಇವಾಗ ಒಂದ್ ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ ಅಂತ ಹಾಕ್ತಿದ್ದೀರಾ.
ಇವರು ಕೂಡ ಕೆಲವು ತಿಂಗಳ ಹಿಂದೆ ಅಂತದ್ದೇ ಒಂದು ಪ್ರಮೋಷನ್ ಮಾಡಿದ್ದಾರೆ.
ಭಕ್ತಾದಿಗಳು ಅನ್ಕೊಂಡಂತ ಆಸೆ, ಕನ್ಸುಗಳು, ಕಷ್ಟ, ಸುಖ, ನೆಮ್ಮದಿ, ಆರೋಗ್ಯ ಏನೇ ಇದ್ರು ಕೂಡ ಅಲ್ಲಿರುವ ಆಲದ ಮರಕ್ಕೆ ಒಂಬತ್ತು ವಾರ ಬಂದು ಕಾಯಿ ಕಟ್ಟಿದ್ರೆ ಅವರ ಸಮಸ್ಯೆ ಖಂಡಿತ ಬಗೆಹರಿಯುತ್ತೆ.
ಅಡ್ಡಡ್ಡಡ್ಡಡ್ಡ, ಏನೇ ಆರೋಗ್ಯ ಸಮಸ್ಯೆ ಇದ್ರು ಆ ಆಲದ ಮರಕ್ಕೆ ಕಾಯಿ ಕಟ್ಬಿಟ್ರೆ ವಾಸಿ ಆಗ್ಬಿಡುತ್ತಂತೆ. ಮತ್ತೆ ಈ ಗಂಡ ಯಾಕೆ ಆ ಸ್ಕ್ಯಾನು ಈ ಸ್ಕ್ಯಾನು ಆಪರೇಷನ್ ಅಂತ ಡಾಕ್ಟರ್ ಹತ್ರ ಹೋಗವ್ನೆ, ಕರ್ಕೊಂಡೋಗಿ ಆಲದ ಮರಕ್ಕೆ ಕಾಯಿ ಕಟ್ಟಿಸ್ಬಿಡೋದಲ್ವೇ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಜನ ಎಲ್ಲ ಹೋಗಿ ಹೋಗಿ ಆಲದ ಮರಕ್ಕೆ ಕಾಯಿ ಕಟ್ಟೋದ್ರಿಂದ ಜನರ ಆರೋಗ್ಯ ಸರಿ ಹೋಗಲ್ಲ, ಆ ಮರದ ಆರೋಗ್ಯ ಹಾಳ ಆಗುತ್ತೆ.
ಸೊ ನೀವೇನಾದ್ರೂ ಒಂಬತ್ತು ವಾರ ಬಂದು ಇಲ್ಲಿ ತೆಂಗಿನಕಾಯಿ ಕಟ್ಟಿದ್ರೆ ನಿಮ್ ಕಷ್ಟಗಳೆಲ್ಲ ಹಂಗೆ ಪರಿಹಾರ ಆಗುತ್ತೆ.
ಒಂಬತ್ತು ವಾರ ಆ ಆಲದ ಮರಕ್ಕೆ ಕಾಯಿ ಕಟ್ರಿ, ಅದಾದ್ಮೇಲೂ ನಿಮ್ಮ ಕಷ್ಟ ಪರಿಹಾರ ಆಗಿಲ್ಲ ಅಂದ್ರೆ ಆಲದ ಮರ ಅಲ್ಲ, ಅಣ್ಣನ ಬೇಲದ ಮರಕ್ಕೆ ಕಲ್ ಕಟ್ರಿ.
ಹಾಗೇನೆ ನಂಬಿಕೆ
ಏನ್ ಡೈಲಾಗು ಗುರು.
ಮೋಸ ವಂಚನೆ ಅಂತ ಮಾಡಿ ಹಣ ಇಸ್ಕೊಂಡು ವಾಪಸ್ ಕೊಡದೆ ಬೆದರಿಕೆ ಹಾಕ್ತಿದ್ರೆ, ಬ್ಲಾಕ್ ಮೇಲ್ ಮಾಡ್ತಿದ್ರೆ, ಅಂತಹ ಸಮಸ್ಯೆಗಳಿಗೂ ಕೂಡ ನೀವು ಮೆಣಸಿನಕಾಯಿನ ರುಬ್ಬಿ ಅಮ್ಮನವರಿಗೆ ಹಚ್ಬೋದು.
ಅಲ್ಲೋಗಿ ಮೆಣಸಿನಕಾಯಿನ ಅರ್ದು ಹಚ್ಚಿರಿ. ಅದಾದ್ಮೇಲೂ ನಿಮ್ಮ ಸಮಸ್ಯೆ ಬಗೆಹರ್ದಿಲ್ಲ ಅಂದ್ರೆ ಅದೇ ಮೆಣಸಿನಕಾಯಿನ ಅರ್ದು ಅಣ್ಣನ್ ಬ್ಯಾಕಿಗೆ ಹಚ್ಚ್ರಿ.
ಹ್ಮ್
ಅಂದಂಗೆ ಈ ಹುಡುಗ ಏನ್ ಹೇಳಿದಾನೆ?
ಈ ಋಣವನ್ನ ನಾನು ಮತ್ತೆ ಎಲ್ರಿಗೂ ತೀರ್ಸ್ಕೊಂಡು ಬರ್ತೀನಿ. ಅವ್ರಿಗೆ ಪ್ರತಿ ತಿಂಗಳು ಒಬ್ಬೊಬ್ರಿಗೆ ಸಹಾಯ ಮಾಡ್ತಾ ನಾನು ಈ ಋಣನ ತೀರ್ಸ್ಕೊಳಕ್ ಇಷ್ಟಪಡ್ತೀನಿ.
ಅಬ್ಬೋ
ಜನಗಳು ಇವನಿಗೆ ಹಣನ ಸಾಲದ ರೂಪದಲ್ಲಿ ಕೊಡ್ಬೇಕಂತೆ, ಅದನ್ನ ಪ್ರತಿ ತಿಂಗಳು ಒಬ್ಬೊಬ್ರಿಗೆ ತೀರ್ಸ್ಕೊಂಡ್ ಬರ್ತಾನಂತೆ.
ಹಾ
ಅಲ್ಲ, ಸಾಲ ತರ ಈಸ್ಕೊಳ್ಳೋದೇ ಆದ್ರೆ ಜನಗಳ ಹತ್ರ ಕೇಳೋ ಬದ್ಲು ಮನೆ ಹಾಳು ಪ್ರಮೋಷನ್ ಮಾಡಿ ಲಕ್ಷಾಂತರ ರೂಪಾಯಿ ಹಣ ಮಾಡ್ತಿರೋ ನಿನ್ನ ಸ್ನೇಹಿತರು ಅವ್ರ ಹತ್ರನೇ ಈಸ್ಕೋಬೋದಲ್ವೇ?
ಹ್ಮ್
ಏನಂತ್ಯ?
ಅದು ಅಲ್ದೆ ಅಕ್ಕ ಸೊರ್ಯಾಗೆ ಚಿನ್ನ ಹಾಕೊಂಡವ್ರೆ.
ಅಬ್ಬೋ
ಇನ್ನು ಇವನು ಗಿವ್ ಅವೇ ಗಿವ್ ಅವೇ ಅಂತ ಅರ್ಚಾಡ್ಕೊಂಡು ಕಿರ್ಚಾಡ್ಕೊಂಡು ವಿಡಿಯೋಸ್ ಮಾಡ್ತಾನೆ.
what it ಗುರು.
ಈ ತರ ಯಾರ್ಯಾರಿಗೋ ಹಣ ಕೊಡೋ ಬದ್ಲು ನಿನ್ನ ಸ್ನೇಹಿತನ್ಗೆ ಕೊಡ್ಬೋದಲ್ವೇನಪ್ಪ ದಚ್ಚು?
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು?
ನ್ಯಾಯನಾ
ಕೇಳು.
ಸುಮ್ನೆ ಕೊಡ್ಬೇಡ, ಅವ್ನ್ ಹೇಳ್ದಂಗೆ ಸಾಲದ ರೂಪದಲ್ಲೇ ಕೊಡು.
ಹೇಳ್ ಗುರು, ನ್ಯಾಯನಾ?
ಯಾಕಪ್ಪ ಅವ್ನ್ ನಿನ್ ಸಾಲ ವಾಪಸ್ ಕೊಡೋದಿಲ್ಲ ಅನ್ನೋ ಭಯ ಅನ್ನು?
ಕೊಡ್ಬೋದಲ್ಲ.
ಏ ಭಯ ಪಡ್ಬೇಡ, ಇದ್ದೇ ಇದೆಯಲ್ಲ ಮೆಣಸಿನ್ಕಾಯಿ, ಅರ್ಧ ಹಚ್ಬಿಡು, ಕಾಸು ವಾಪಸ್ ಬಂದ್ಬಿಡುತ್ತೆ.
ಹಾಂ, It's a logic Guru, correct ಅಲ್ವಾ? ಅರ್ಧ ಹಚ್ಬಿಡು, ಕಾಸು ವಾಪಸ್ ಬಂದ್ಬಿಡುತ್ತೆ, ಕರೆಕ್ಟ್.
ಒಟ್ನಲ್ಲಿ ಇವರೆಲ್ಲ ಹೆಂಗೆ ಗೊತ್ತಾ, ಜನಗಳಿಂದ ಹಣ ಸಂಪಾದನೆ ಮಾಡ್ತಾ ಅದೇ ಜನಗಳನ್ನೇ ಚೂತ್ಯ ಮಾಡಿ ಹಣ ಸಂಪಾದನೆ ಮಾಡ್ತಾ ಕಡೆಗೆ ಅದೇ ಜನಗಳ ಹತ್ರ ಸಹಾಯ ಬೇಡ್ತಾ ಹಣ ಸಂಪಾದನೆ ಮಾಡ್ತಾರೆ.
ಹ್ಞೂ ಹ್ಞೂ
ಜನರಿಂದ ಜನರಿಗಾಗಿ ಜನರನ್ನೇ ಮುಂಡಾಯಿಸುವ ಕಾರ್ಯಕ್ರಮ.
ಹ್ಞೂ
ಚೆನ್ನಾಗಿದೆ, ಚೆನ್ನಾಗಿದೆ.
ನೀವುಗಳು ದೇವಸ್ಥಾನಗಳ ಬಗ್ಗೆ ವೀಲಾಗ್ಸ್ ಮಾಡಿ ರೀಲ್ಸ್ ಮಾಡಿ ಬೇಡ ಅನ್ನಲ್ಲ, ಆ ಸ್ಥಳಗಳ ಇತಿಹಾಸ ಹಿನ್ನೆಲೆನ ತಿಳಿಸಿ, ತಪ್ಪಲ್ಲ.
ಚೆನ್ನಾಗಿದೆ,
ಆದ್ರೆ ಈ ರೀತಿ ಅದು ಮಾಡಿದ್ರೆ ಪರಿಹಾರ ಸಿಗುತ್ತೆ, ಇದು ಮಾಡಿದ್ರೆ ಪರಿಹಾರ ಸಿಗುತ್ತೆ ಅಂತ ಜನಗಳನ್ನ ನಂಬಿಸಿ ಅವರನ್ನ ಬಕ್ರಾ ಮಾಡ್ತಿದ್ದೀರಲ್ಲ, ಇದು ನೀವು ಮಾಡ್ತಿರೋ ತಪ್ಪು.
ಕರೆಕ್ಟ್
ನಿಮ್ದೇ ವಿಡಿಯೋಗಳ ಕೆಳಗೆ ಎಷ್ಟೊಂದ್ ಜನ ಕಮೆಂಟ್ಸ್ ಹಾಕಿದ್ದಾರೆ, ದಯವಿಟ್ಟು ಸ್ವಲ್ಪ ಸಮಯ ಕೊಟ್ಟು ಹೋದ್ರಪ್ಪ.
ಕರೆಕ್ಟ್ ಅಲ್ವಾ?
ನಾವು ಹೋಗ್ ಬಂದಿದೀವಿ, ಆದ್ರೆ ಯಾವ ಕಷ್ಟನೂ ಪರಿಹಾರ ಆಗಿಲ್ಲ, ಸುಮ್ನೆ ದುಡ್ಡು ಕೀಳ್ತಾರೆ, ಬರೀ ಸುಳ್ಳು.
ಹ್ಞೂ
ನಾನು ಒಂಬತ್ತು ವಾರ ಹೋಗ್ ಬಂದೆ, ಏನು ಪ್ರಯೋಜನ ಆಗಿಲ್ಲ, ಎಲ್ಲ ಮೋಸ, ಯಾರು ನಂಬೇಡಿ. ನಾನು ಕೂಡ ಹೋಗಿದ್ದೇನೆ ಈ ದೇವಸ್ಥಾನಕ್ಕೆ, ಬರೀ ಫೇಕ್, ಬರೀ ದುಡ್ಡು ದೋಚ್ತಾರೆ, ಥೂ, ಯಾರು ಹೋಗ್ಬೇಡಿ, ಎಲ್ಲ ಮೋಸ. ನಾನು ಇಪ್ಪತ್ತೊಂದ್ ಸರಿ ಬಂದು ಹೋದೆ, ಬೇಡ್ಕೊಂಡು ಹೋದ ಒಂದೂ ಕೆಲ್ಸಾನೂ ಆಗಿಲ್ಲ, ಫಿಫ್ಟೀನ್ ಲ್ಯಾಕ್ ಅಕೌಂಟ್ಗೆ ಬಂದೇ ಇಲ್ಲ. ಒಂದ್ ಗೊಂಬೆ ಆರ್ನೂರು, ಮೆಣಸಿನ್ಕಾಯಿ ಹಚ್ಚೋಕೆ ನಾನೂರು, ಎಲ್ಲದಕ್ಕೂ ದುಡ್ಡು ಸುಲಿಗೆ. ಇಲ್ಲಿ ಬಡವರು ಹೋಗೋಕೆ ಆಗೋದಿಲ್ಲ. ಮೋಸ ಮಾಡಿ ದುಡ್ಡು ಮಾಡೋ ಸ್ವಾಮೀಜಿ, ಕಳ್ಳಸು ಮಗ, ಇವನನ್ನ ನಂಬೇಡಿ, ದುಡ್ಡು ಸುಲಿತಾರೆ. ನಾನು ಹೋಗಿ ಬಂದಿದ್ದೀನಿ, ತುಂಬಾ ಮೋಸ, ನಾನು ಹೋಗಿದ್ದೀನಿ, ಇಲ್ಲಿ ಎಲ್ಲದಕ್ಕೂ ದುಡ್ಡು, ತುಂಬಾ ಮೋಸ, ಯಾವುದು ನಿಜ ಅಲ್ಲ. ಈ ಕಳ್ ಸ್ವಾಮೀಜಿ ಮಾತ್ ನಂಬಿ ಹೋದ್ರೆ ಒಳ್ಳೆ ಟೋಪಿ ಹಾಕಿ ಕಳಿಸ್ತಾನೆ, ತುಂಬಾನೇ ದುಡ್ಡು ಫಿಕ್ತಾನೆ. ಓ ಮಗ, ಮೆಣಸಿನಕಾಯಿ ರುಬ್ಬಿ ಹಚ್ಚೋಕೆ ನಾನೂರು ರೂಪಾಯಿ, ತಡೆ ಹೊಡೆಯೋದಕ್ಕೆ ಐನೂರು ರೂಪಾಯಿ, ಈ ಕಳ್ ಸ್ವಾಮಿ ಹತ್ರ ಮಾತಾಡೋಕ್ ಸಾವಿರ ರೂಪಾಯಿ ಫೀಸು, ಪ್ಲಾಸ್ಟಿಕ್ ಬೊಂಬೆಗ್ ಸಾವಿರ ರೂಪಾಯಿ, ಹೋಮ ಹವನಕ್ಕಂತೂ ಐದ್ ಸಾವಿರ ರೂಪಾಯಿ ಫೀಸು, ಹತ್ತು ಸಾವಿರದಿಂದ ಹದಿನೈದು ಸಾವಿರ ದುಡ್ಡು ಕೇಳ್ತಾನೆ. ದಯವಿಟ್ಟು ಯಾರು ಕೂಡ ದೇವಸ್ಥಾನಕ್ಕೆ ಹೋಗ್ಬೇಡಿ. ನಾನು ಕೂಡ ಅದೇ ಊರಿನವನು.
ನಾನು ಅಲ್ಲಿಗೆ ಹೋದಾಗಿಂದ ಸಾಲಗಾರ ಆಗಿದ್ದೀನಿ. ಇದಿಷ್ಟೇ ಅಲ್ಲ, ಇವ್ರ ಎಲ್ಲಾ ವಿಡಿಯೋಸ್ ಕೆಳಗೂ ಇಂಥದ್ದೇ ನೂರಾರು ನೆಗೆಟಿವ್ ಕಮೆಂಟ್ಸ್ ಗಳು ಸಿಗ್ತವೆ. ಸಾಧ್ಯ ಆದ್ರೆ ನೀವು ಸ್ವಲ್ಪ ಚೆಕ್ ಮಾಡ್ರಪ್ಪ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಜನ ಇವರನ್ನ ನಂಬಿ ಹಣ ಕಳ್ಕೊಂಡಿದ್ದಾರೆ, ಎಷ್ಟು ಜನ ಮೋಸ ಹೋಗಿದ್ದಾರೆ ಅಂತ.
ಓಕೆ,
ಈ ಭ್ರಷ್ಟಾಚಾರ ಅನ್ನೋದು ಮನುಷ್ಯನಿಗೆ ಬ್ಲಡ್ ಅಲ್ಲೇ ಸೇರ್ಕೊಂಡ್ಬಿಟ್ಟಿದೆ ಅನ್ಸುತ್ತೆ.
It's a good business I think.
ಎಲ್ಲಾ ಕಡೆ ಆಯ್ತು, ಕಡೆಗೆ ದೇವ್ರಿಗೂ ಲಂಚ ಕೊಡುವಂತ ಮನಸ್ಥಿತಿ ಬೆಳೆಸ್ಕೊಂಡ್ಬಿಟ್ಟಿದ್ದಾನೆ.
ಹೌದು. ಓ ಕಮರ್ಷಿಯಲ್.
ದೇವ್ರುಗಳೆಲ್ಲ ಕಮರ್ಷಿಯಲ್ ಆಗ್ಬಿಟ್ಟಿದಾರಪ್ಪ. ಉಂಡಿಗೆ ದುಡ್ಡು ಹಾಕಿದ್ರೇನೆ ದೇವ್ರು ಬರೋದು.
ಉಂಡಿಗ್ ದುಡ್ಡು ಹಾಕಿದ್ರೇನೆ ದೇವ್ರು ಬರೋದು.
ದೇವರಿಗೆ ಆಫರ್ಸ್ ಕೊಡೋದು, ನಾನ್ ಇಷ್ಟು ಖರ್ಚು ಮಾಡ್ತೀನಿ, ಸೊ ಇನ್ ರಿಟರ್ನ್ ನೀನು ನನಗೆ ಇಷ್ಟು ವಾಪಸ್ ಕೊಡ್ಬೇಕು ಅಂತ.
ಇನ್ನು ಈ ಬಸಪ್ಪ ಸ್ವಾಮಿ ತೀರ್ಥದಲ್ಲಿ ಸ್ನಾನ ಮಾಡಿ ತುಂಬಾ ಒಳ್ಳೇದು.
ಅಬ್ಬಾ
ಪಾಪಗಳು ಕಳೆದೋಗುತ್ತೆ, ಹಾಗೆ ರೋಗ ರುಜಿನಗಳು ಬರಲ್ಲ.
ಅಬ್ಬೋ
ನೋಡಿದ್ರ ಮನುಷ್ಯನ ಪಾಪ ಎಷ್ಟು ಈಸಿಯಾಗಿ ತೊಳೆದೋಗುತ್ತಂತೆ. ಸೊ ಪಾಪ ಮಾಡೋರ್ಗೆ ಎಷ್ಟು ಸರಾಗಾಗೋಯ್ತಲ್ವೇ. ಹಣ ಮಾಡೋಕೆ ಸಾಲು ಸಾಲು ಪಾಪ ಮಾಡೋದು, ಆಮೇಲೆ ಅಲ್ಲಿಗೆ ಹೋಗಿ ನೀರ್ ಹಾಕಿಸ್ಕೊಳ್ಳೋದು, ಮತ್ತೆ ಮಾಡಿದ ಪಾಪ ಎಲ್ಲ ಅಳಿಸೋಯ್ತು ಅನ್ನೋ ಭ್ರಮೆಲಿ ಇನ್ನೊಂದಷ್ಟು ಪಾಪಗಳನ್ನ ಮಾಡೋದು.
ಈಸಿ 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 ಅಷ್ಟೇ. ಹ್ಞೂ ಅಷ್ಟೇ.
ಸೊ ಇವರು ಇಂಡೈರೆಕ್ಟ್ ಆಗಿ ಪಾಪ ಮಾಡೋರ್ಗೆ ಪ್ರೇರೇಪಣೆ ಕೊಡ್ತಾವ್ರೆ.
ಮಾಡಬಾರ್ದು ಅಲ್ಕ ಕೆಲಸ ಮಾಡ್ಬಿಟ್ಟು ಜನ ನಿನ್ನ ಹತ್ರ ಬಂದ್ರೆ ಅವ್ರಿಗೆ ತೀರ್ಥ ಪ್ರಸಾದ ಕೊಟ್ಬಿಟ್ಟು ಅವ್ರ ಪಾಪ ತೊಳೆದೋಯ್ತು ಅಂತ ಭ್ರಮೆ ಹುಟ್ಟಿಸಿ ಕಳಿಸ್ತೀಯಾ?
Correct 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 correct.
ಮನುಷ್ಯ ಮಾಡೋ ಪಾಪಗಳು ಅಷ್ಟು ಈಸಿಯಾಗಿ ತೊಳೆದು ಹೋಗೋಂಗಿದ್ದಿದ್ರೆ ಕರ್ಮ ಅನ್ನೋ ಒಂದು ಪದ ಡಿಕ್ಷನರಿನಲ್ಲಿ ಇರ್ತಾನೇ ಇರ್ಲಿಲ್ಲ.
ಹ್ಞೂ
ಸೂಪರ್ ಆಗಿ ಹೇಳಿದೆ.
ಹೌದು.
ಬಂದು ಇಲ್ಲಿ ಅಮ್ಮನವ್ರ ದರ್ಶನ ಮಾಡಿ ಹರಕೆ ಕಾಯಿ ಅಂತ ಕೊಡ್ತಾರೆ. ಹರಕೆ ಕಾಯಿನ ಒಂಬತ್ತು ವಾರ ಇಲ್ಲ ಹನ್ನೊಂದು ವಾರ ಅಂತ ಕಟ್ಟಿದ್ರೆ ಅವ್ರನ್ನ ಅನ್ಕೊಂಡಿದ್ ನೆರವೇರುತ್ತೆ.
ಒಂದು ಕಾಯಿಗೆ ಇವ್ರುಗಳು ತಗೊಳ್ಳೋ ದುಡ್ಡು ಮಿನಿಮಮ್ ಮುನ್ನೂರು ರೂಪಾಯಿ. ಮೂಗುರು ಮೂವತ್ತು ರೂಪಾಯಿ ಕಾಯನ್ನ ಮುನ್ನೂರು ರೂಪಾಯಿ ಮಾರೋದು ಬಿಸ್ನೆಸ್ ಅಲ್ದೆ ಇನ್ನೇನು.
ಬಾ, it's A business. ಅದನ್ನೇ ನಾನು ಮಾಡೋಣ ಅಂದ್ಕೊಂಡಿದ್ದೀನಿ. ನಿಂಬೆಹಣ್ಣು ಬಿಸ್ನೆಸ್, ಅದು ಫೈವ್ ಹಂಡ್ರೆಡ್.
ಒಂಬತ್ತು ವಾರ ಅಂದ್ರೆ ಅಲ್ಲಿಗೆ ಮುನ್ನೂರು ಇಂಟು ಒಂಬತ್ತು ಎರಡ್ ಸಾವಿರದ ಏಳ್ನೂರು ರೂಪಾಯಿ. ಇದ್ರ ಜೊತೆ ಪಾರ್ಕಿಂಗ್ ಫೀಸು, ಚಪ್ಲಿ ಬಿಡೋಕ್ ಫೀಸು, ಪ್ರಸಾದಕ್ ಫೀಸು, ಈ ಪೂಜಾರಿನ್ ಮೀಟ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಸ್ಪೆಷಲ್ ಫೀಸು.
ಬೋ ಕೊಡಲೇಬೇಕಲ್ಲ.
ಇದ್ರ ಬಗ್ಗೆ ಸುಮಾರು ತಿಂಗಳ ಹಿಂದೆನೆ Mr NRA ಅನ್ನೋ ಚಾನೆಲ್ ನಲ್ಲಿ ನಾಗಾರ್ಜುನ್ ಅನ್ನೋ ಯುವಕ ತುಂಬಾ ಚೆನ್ನಾಗಿ ಇವರನ್ನ ಎಕ್ಸ್ಪೋಸ್ ಮಾಡಿ ವಿಡಿಯೋ ಮಾಡಿದ್ದಾನೆ. ಈ ರೀತಿ video ಮಾಡಕ್ಕೂ ಗಟ್ಸ್ಬೇಕು.
Thank you thank you thank you
Metre ಬೇಕು, ಮೀಟರ್ ಮೀಟರ್.
thank you thank you thank you.
ಅಂದ್ರೆ ಇಲ್ಲಿರೋ ದೇವಸ್ಥಾನಕ್ಕೆ ಈ ಊರಿನ ಜನನೇ ಬರಲ್ವಂತೆ. ಅಲ್ಲಿ ಇಸ್ಕೊಂಡ್ ಕಟ್ಟೋ ಕಾಯಿ ಅಲ್ಲಿರೋರ ಹತ್ರನೇ ಇಸ್ಕೊಂಡ್ ಕಟ್ಬೇಕಂತೆ. ಒಂದು ಕಾಯಿ ಬಂದು ಮುನ್ನೂರು ರೂಪಾಯಿ ಗಂಟ ಇರುತ್ತೆ. ಈ ತರ ದೇವ್ರ ಹೆಸರುಗಳಲ್ಲಿ ಮಾಡ್ತಿರೋಂಥ ದಂಧೆಗಳಿಗೆ ಸಪೋರ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಎಸ್ಪೆಷಲಿ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ಗೆ ಹೇಳ್ಬೇಕು.
ಹ್ಞೂ
ಯಾಕಂತಂತಂದ್ರೆ ಈ ತರ ನೀವು ಮಾಡೋ ಸಿಲ್ಲಿ ಸಿಲ್ಲಿ ವ್ಯೂಸ್ಗೋಸ್ಕರ ಎಷ್ಟು ಲಕ್ಷಗಳ ಜನ ಎಮೋಷನ್ ಜೊತೆ ಆಟ ಆಡ್ತಿದ್ರೆ ಗೊತ್ತಾ ನೀವು?
ನಾಗಾರ್ಜುನ್ ಮಾಡಿರೋ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದೀನಿ, ದಯವಿಟ್ಟು ಆದ್ರೆ ಒಂದು ವಿಸಿಟ್ ಹಾಕಿ ಇಂಥವರಿಗೆ ಹೆಚ್ಚೆಚ್ಚು ಸಪೋರ್ಟ್ ಮಾಡಿ.
ಓಕೆ.
ಈಗ ಆ ಆಲದ ಮರಕ್ಕೆ ಕಾಯಿ ಕಟ್ಟೋದಷ್ಟೇ ಇವ್ರಿಗೆ ಇಂಪಾರ್ಟೆಂಟ್ ಆಗಿದ್ದಿದ್ರೆ ನೀವೇ ಕಾಯನ್ನ ಕೆಂಪ್ ಬಟ್ಟೆಲ್ ಸುತ್ಕೊಂಡು ಮನೆಯಿಂದಾನೆ ತಗೋಬನ್ನಿ ಅನ್ಬೇಕಿತ್ತು.
thank you thank you thank you thank you.
ಇವ್ರು ಒಂಥರ ಈ ಮಲ್ಟಿಪ್ಲೆಕ್ಸ್ ನಲ್ಲಿ ಸಿನಿಮಾ ನೋಡೋಕ್ ಹೋದಾಗ ನೀರ್ ಬಾಟ್ಲು ತರಂಗಿಲ್ಲ, ತಿಂಡಿ ಊಟ ತರಂಗಿಲ್ಲ, ಎಲ್ಲ ಇಲ್ಲೇ ತಗೋಬೇಕು ಅಂತ ಹೇಳಿ ಮೂವತ್ ರೂಪಾಯಿ ಪಾಪ್ಕಾರ್ನ್ ಮುನ್ನೂರು ರೂಪಾಯಿ ಮಾರಾಟ ಮಾಡ್ತಾರಲ್ಲ, ಹಂಗ್ ಮಾಡ್ತಾವ್ರೆ.
ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಕಾಯಿ ನಮ್ಮ ಹತ್ರನೇ ತಗೋಬೇಕು, ಮೆಣಸಿನಕಾಯಿ ನಮ್ಮ ಹತ್ರನೇ ತಗೋಬೇಕು, ಬೊಂಬೆ ನಾವೇ ಕೊಡ್ತೀವಿ ಅಂತ ಬೇಕಾಬಿಟ್ಟಿ ಹಣ ಪೀಕ್ತಿರೋದ್ ನೋಡಿದ ಮೇಲೆ ನನಗನ್ಸಿದ್ ಒಂದೇ, ಇವ್ರು ಮಾಡ್ತಿರೋದು ದಂಧೆ, ಇವ್ರು ನಂಬಿ ಹೋಗೋರು ಕುರಿ ಮಂದೆ.
ಹ್ಞೂ ಹ್ಞೂ
ಅಂತ ಶತ್ರುವಿಗೆ ಏಟಿಗೆ ಎದುರೇಟು, ಶತ್ರು ಸಂಹಾರ, ಆ ಒಂದು ಪ್ರತ್ಯಂಗಿರಾದೇವಿ ಸಾನ್ನಿಧ್ಯ ಏನು ಅಂತ ತೋರ್ಸತ್ತೆ ಬೀಗ ಬೊಂಬೆ ಹೊಡೆಯೋದ್ರಿಂದ.
ಓ
ಅಲ್ಲಲ್ಲಲ್ಲಲ್ಲ ಅಣ್ಣ ನಮ್ಮ ಶ್ರೀನಾಥ್ ಸರ್ ಹಾಗೂ ಸುಂದರ್ ಕೃಷ್ಣ ಅರಸ್ ಅವರ ಏಟಿಗೆ ಎದಿರೇಟು ಸಿನಿಮಾ ನೋಡಿ ಇನ್ಸ್ಪೈರ್ ಆಗ್ಬಿಟ್ಟವನೇ.
ಅಬ್ಬಾ,
ಓಹೋ,
ಬೊಂಬೆ ಕಟ್ಟಿದ್ರೆ ಎದುರಾಳಿ ಸಂಹಾರ ಅಂತೆ. ಸಂಹಾರ ಅಂದ್ರೆ ಕೊಲೆ, ಹತ್ಯೆ. ಸೊ ಇವನು ಒಂದು ಹತ್ಯೆಗೆ ಕೊಲೆಗೆ ಪ್ರೇರೇಪಣೆ ಕೊಡ್ತಾವನಲ್ಲ.
ಅಯ್ಯೋ ಅಲ್ಕಾ ನನ್ನ ಮಗನೇ.
ಈ ರೀತಿ ಓಪನ್ ಆಗಿ ಕಾನೂನು ಬಾಹಿರಾಗಿರೋ ಮಾಟ ಮಂತ್ರನ ಪ್ರಮೋಟ್ ಮಾಡ್ತಿದ್ರು ಪೊಲೀಸರು ಯಾಕೆ ಇನ್ನು ಇವನನ್ನು ಒದ್ದು ಒಳಕ್ ಹಾಕಿಲ್ಲ?
ತಪ್ಪು. ಹ್ಮ್
ಮೌಢ್ಯ ನಿಷೇಧ ಕಾಯ್ದೆ ಉಲ್ಲಂಘನೆ ಆಗ್ತಿದ್ರು ಸರ್ಕಾರ ಏನ್ ಮೆಣಸಿನ್ಕಾಯಿ ಹೊಗೆ ಕುಡಿತಾ ಕುಂತಿದ್ಯಾ ಅಂತ
ಹೋಗಿರೇ ಮಕ್ಕೆ.
ಹೇಳ್ಬೇಕು ಗುರು.
ಅಂದಂಗೆ ನನ್ಗೊಂದ್ ಡೌಟು, ಈ ಜುಟ್ಟು ಮಾಂಸ ಹೇಳೋ ತರ ಗೊಂಬೆ ಕಟ್ಟಿ ನಮ್ಗ್ ಆಗದೆ ಇರೋನ್ನ ಹೊಗೆ ಹಾಕ್ಸೋ ತರ ಇದ್ದಿದ್ರೆ ಇಡೀ ಭೂಮಿ ಸ್ಮಶಾನ ಆಗ್ಬೇಕಿತ್ತಲ್ವೇ?
ಹ್ಮ್
ಯಾಕೆ ಹೇಳಿ?
ಕರೆಕ್ಟು.
ಯಾಕಂದ್ರೆ ಅವನು ಇವನ್ ಕಂಡ್ರಾಗಲ್ಲ, ಇವನಿಗೆ ಅವನ್ ಕಂಡ್ರಾಗಲ್ಲ.
ಇದಿಷ್ಟೇ ಅಲ್ಲಪ್ಪೋ, ಇನ್ನೂ ಒಂದಷ್ಟು ಜನ ಹಿಂಗೆ ಹೊಸ ಹೊಸ ಖತರ್ನಾಕ್ ಐಡಿಯಾಸ್ ಮಾಡ್ಕೊಂಡು ಜನಗಳನ್ನ ಬಕ್ರಾ ಮಾಡ್ತಾವ್ರೆ. ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂದಂಗೆ ಒಂದಷ್ಟು ಜನ ಸೋಮಿ ಇನ್ಫ್ಲೂಯೆನ್ಸರ್ಸ್ ಗಳು ಇವರಿಗೆ ಪ್ರಮೋಷನ್ಸ್ ಮಾಡ್ಕೊಡ್ತಾವ್ರೆ. ಮುಂದಿನ ವಿಡಿಯೋಲಿ ಇನ್ನೂ ಡೀಟೇಲ್ ಆಗಿ ಇವ್ರ ಜನನ ಹೆಂಗೆಂಗ್ ಯಾಮಾರಿಸ್ತಾ ಇದ್ದಾರೆ, ದೇವ್ರ ಹೆಸರಲ್ಲಿ ಜನರಿಗೆ ಭಯ ಹುಟ್ಟಿಸಿ ಹೆಂಗೆ ಹಣ ವಸೂಲಿ ಮಾಡ್ತಿದ್ದಾರೆ ಅನ್ನೋದನ್ನ ಎಕ್ಸ್ಪೋಸ್ ಮಾಡೋಣ. ನೀವು ಕೂಡ ಈ ದೇವಸ್ಥಾನಗಳಿಗೆ ಹೋಗಿದ್ರೆ, ಅಲ್ಲಿಯ ಮೋಸಗಳನ್ನು ನೋಡಿದ್ರೆ, ನೀವು ಕೂಡ ಹಣ ಕಳ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ಸ್ ಹಾಕಿ. ಸೊ that comments ಓದಿ ಇನ್ನೊಂದಷ್ಟು ಜನಕ್ಕೆ ಇವ್ರ ಮೋಸದ ಜಾಲದ ಬಗ್ಗೆ ಹೆಚ್ಚೆಚ್ಚು ಅವೇರ್ನೆಸ್ ಕ್ರಿಯೇಟ್ ಆಗ್ಲಿ, ಇನ್ನೊಂದಷ್ಟು ಜನ ಹಣ ಕಳ್ಕೊಳ್ಳೋದು ತಪ್ಪಲಿ. ಸಾಧ್ಯವಾದ್ರೆ ಈ ವಿಡಿಯೋನ ಒಂದಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.